Hello friends, welcome to Kannada voice over. ಡೋಂಗ್ಸೋನ ಪೊಲೀಸರು ವಿಚಾರಿಸೋದನ್ನು ತೋರಿಸಿ ಈ ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ. ಅದೇ ಸಮಯ ಕಿಲ್ಲರ್ ಆ ಆರ್ಗನ್ ಮಾಫಿಯಾದ ಡಾಕ್ಟರ್ ಹತ್ತಿರ ಬಂದು ಸರಿಯಾಗಿ ಹೊಡೆದು ಒಂದು ಕಡೆ ಕೂರಿಸಿರುತ್ತಾನೆ. ನನ್ನ ಈ ಕಣ್ಣು ನೀನೇನ್ ಮಾಡಿದ್ದು, ಈ ಕಣ್ಣು ಯಾರದೆಂದು ಕೇಳಿದಾಗ ನಾನು ಸರ್ಜರಿ ಮಾಡಿದ್ದಷ್ಟೇ, ಬೇರೇನು ಗೊತ್ತಿಲ್ಲ ಎಂದು ಡಾಕ್ಟರ್ ಹೇಳ್ತಾನೆ. ಆದರೆ ನಮ್ಮ ಸೈಕೋ ಅದನ್ನ ನಂಬದೆ ಡಾಕ್ಟರ್ನ ಕೊಲ್ಲೋದಕ್ಕೆ ಬರ್ತಿರುವಾಗ ಆರ್ಗನ್ ಮಾಫಿಯಾದ ಗ್ಯಾಂಗ್ ಆ ಸ್ಪಾಟ್ಗೆ ಬರ್ತಾರೆ. ಯಾವುದೋ ಒಬ್ಬ ವ್ಯಕ್ತಿನ ತಂದು ಕತ್ತರಿಸಿ ಹಾಕ್ತಿರುವಾಗ ನಮ್ಮ ಕಿಲ್ಲರ್ ಡಾಕ್ಟರ್ ಹತ್ತಿರ ಬಂದಿದ್ದು. ಅಲ್ಲಿಂದ ಸಿನ್ಕಟ್ಟಾಗಿ ಪುನಃ ಡೋಂಗ್ಸೋನ ತೋರಿಸುತ್ತಾರೆ. ನೀನ್ ಯಾಕೆ ಆ ಕಂಪನಿಯೊಳಗೆ ಪರ್ಮಿಷನ್ ಇಲ್ಲದೆ ಹೋಗಿದ್ದು, ಈಗ ನಡೆದಂತಹ ಈ ಕೊಲೆಗಳಿಗೆ ನಿನಗೇನು ಸಂಬಂಧ ಎಂದು ಪಾರ್ಕ್ ಅವನೊಂದಿಗೆ ಕೇಳಿದಾಗ ನಮ್ಮ ಡೋಂಗ್ಸೋ ಆ ಪ್ರಶ್ನೆಗೆ ಉತ್ತರಿಸೋದಿಲ್ಲ. ಕೊನೆಗೆ ನೀನು ಆಸ್ಟ್ರಾಲಜರ್ನ ಮೀಟ್ ಮಾಡಿದ್ದು ನನಗೆ ಗೊತ್ತಾಯ್ತು. ಕಿಲ್ಲರ್ ಬಾಡಿನ ಪ್ರದರ್ಶಿಸೋದು ಆಸ್ಟ್ರಾಲಜಿಯೊಂದಿಗೆ ಬಂಧ ಇದೆಯಂತ ಹೇಗೆ ನಿನಗೆ ಗೊತ್ತಾಗಿದ್ದೆಂದು ಚೀಫ್ ಕೇಳಿದಾಗ ನಮ್ಮ ಡೋಂಗ್ಸೋ ಮಾತನಾಡದೆ ಕೂತಿರೋದನ್ನ ಕಂಡು ನಮ್ಮ ಪಾರ್ಕ್ ಡೋಂಗ್ಸೋನ ಹೊಡೆದಾಗ ನನಗೆ ಬಂದಂತಹ ಒಂದು ವಿಷನ್ ಕಾರಣ ಗೊತ್ತಾಗಿದ್ದೆಂದು ಡೋಂಗ್ಸೋ ಹೇಳ್ತಾನೆ. ಪಾರ್ಕ್ಗೆ ಡೋಂಗ್ಸೋ ಹೇಳಿದ್ದರಲ್ಲಿ ನಂಬಿಕೆ ಇರೋದಿಲ್ಲ, ಇದೆಲ್ಲ ಇವನ ಡ್ರಾಮಾ ಎಂದು ಹೇಳಿ ಪುನಃ ಹೊಡೆಯೋದಕ್ಕೆ ಹೋದಾಗ ಚೀಫ್ ಪಾರ್ಕ್ ನ ತಡೆಯುತ್ತಾರೆ. ನಂತರ ಚೀಫ್ ಒಬ್ಬರೇ ಡೋಂಗ್ಸೋನ ವಿಚಾರಿಸೋದಕ್ಕೆ ಮುಂದಾಗ್ತಾರೆ. ಇದು ಸಾಧಾರಣ ಒಂದು ಮರ್ಡರ್ ಕೇಸ್ ಅಲ್ಲದ ಕಾರಣ ಅಸಾಧಾರಣವಾಗಿ ಏನಾದರೂ ಕೇಳಿದರೆ ನಂಬೋದಲ್ಲದೆ ಬೇರೆ ವಿಧಿ ಇಲ್ಲ. ಅದರಿಂದ ನನ್ನ ಕಾಮನ್ ಸೆನ್ಸ್ ನ ಬದಿಗಿಟ್ಟು ನೀನು ಹೇಳ್ತಿರೋದನ್ನ ನಂಬ್ತೇನೆಂದು ಚೀಫ್ ಹೇಳ್ತಾರೆ. ಹಾಗೆ ಆ ವಿಷನ್ ನ ಕುರಿತು ಚೀಫ್ ಕೇಳಿದಾಗ ಕಿಲ್ಲರ್ ನೋಡೋದೆಲ್ಲ ನನಗೂ ಕಾಣಿಸುತ್ತೆ. ಕಿಲ್ಲರ್ ನ ನೆಕ್ಸ್ಟ್ ಟಾರ್ಗೆಟ್ ಮೂರು ಸಣ್ಣ ಹೆಣ್ಮಕ್ಳು, ಆ ಮಕ್ಕಳನ್ನ ಹೇಗಾದರೂ ಕಾಪಾಡಬೇಕೆಂದು ನಮ್ಮ ಡೋಂಗ್ಸೋ ಹೇಳ್ತಾನೆ. ಅದಲ್ಲದೆ ಪಿ ಎಲ್ ಎಂಬ ಲೆಟರ್ ಫ್ಲೋಟೋ ಎಂಬ ಗ್ರಹಣ ಡಿನೋಟ್ ಮಾಡ್ತಿರೋದೆಂದು ಕಿಲ್ಲರ್ ಬರೆದಂತಹ ಆ ನೋಟಿಂದ ನನಗೆ ಗೊತ್ತಾಗಿದ್ದೆಂದು ಡೋಂಗ್ಸೋ ಹೇಳ್ತಾನೆ. ಇದೆಲ್ಲ ಕೇಳಿದ ನಂತರ ನೀನು ಕಿಲ್ಲರ್ ಎಂದು ನನಗೆ ನಂಬಿಕೆ ಇಲ್ಲ, ಆದರೆ ನಿನಗೆ ಬರುವಂತಹ ಆ ವಿಷನ್ ಯಾಕೆ ಬರ್ತಿರೋದೆಂಬ ಕಾರಣ ತಿಳಿಸುವಂತ ಚೀಫ್ ಹೇಳಿದಾಗ ಎಲ್ಲರ ಮುಂದೆ ಡೋಂಗ್ಸೋಗೆ ಹೇಳೋದಕ್ಕೆ ಮನಸ್ಸಿಲ್ಲ ಎಂದು ತಿಳಿದು ಡೋಂಗ್ಸೋನೊಂದಿಗೆ ಒಬ್ಬಂಟಿಯಾಗಿ ಮಾತನಾಡೋದಕ್ಕೆ ನಮ್ಮ ಚೀಫ್ ಮುಂದಾಗ್ತಾರೆ. ಅಲ್ಲಿಂದ ಸೀನ್ ಕಟ್ ಆಗಿ ಕಿಲ್ಲರ್ ನಮ್ಮ ಡಾಕ್ಟರ್ನ ಅವನ ಸ್ಪಾಟ್ಗೆ ತಂದಿರುತ್ತಾರೆ. ನನ್ನ ವಾಚ್ ಮಾಡೋದಕ್ಕೆ ಅಥವಾ ಆ ಕಣ್ಣು ಕಿತ್ಕೊಂಡು ಹೋಗೋದಕ್ಕ ಆ ಸ್ಪೈನ ನನ್ನ ಹಿಂದೆ ಬಿಟ್ಟಿದ್ದೆಂದು ಕೇಳಿದಾಗ ನಿಜ ಹೇಳಿಲ್ಲ ಅಂದರೆ ಈ ಸೈಕೋ ತನ್ನ ಗ್ರಹಚಾರ ಬಿಡಿಸುತ್ತಾನೆಂದು ತಿಳಿದು ನಮ್ಮ ಅಜ್ಜ ನಿಜ ಹೇಳೋದಕ್ಕೆ ಡಿಸೈಡ್ ಮಾಡ್ತಾರೆ. ಹಾಗೆ ಒಂದು ಕನೆಕ್ಟ್ ನ ಕಣ್ಣು ನಿನಗಿಟ್ಟಿರೋದು ಅಂತ ಹೇಳಿ ನಡೆದಂತಹ ಎಲ್ಲಾ ಕಾರ್ಯಗಳನ್ನ ವಿವರಿಸುತ್ತಾನೆ. ಎರಡು ತಿಂಗಳ ಹಿಂದೆ ಕಿಲ್ಲರ್ನ ಹೊಟ್ಟೆಗೆ ಗಾಯ ಆದ ಕಾರಣ ಟ್ರೀಟ್ಮೆಂಟ್ ಗೋಸ್ಕರ ಈ ಡಾಕ್ಟರ್ ಹತ್ತಿರ ಬರ್ತಾನೆ. ಈ ಆರ್ಗನ್ ಮಾಫಿಯಾದ ಕುರಿತು ನಮ್ಮ ಸೈಕೋಗೆ ಮೊದಲೇ ಗೊತ್ತಿರುತ್ತೆ. ಗಾಯ ಬೇಗ ವಾಸಿ ಮಾಡೋದಕ್ಕೆ ಎಷ್ಟು ದುಡ್ಡು ಬೇಕಾದರೂ ಕೊಡ್ತೇನೆಂದು ಕಿಲ್ಲರ್ ಹೇಳಿದಾಗ ನಮ್ಮ ಡಾಕ್ಟರ್ ಓಕೆ ಹೇಳ್ತಾರೆ. ನಾನು ಅನ್ಕಾನ್ಶಿಯಸ್ ಆಗಿದ್ದಾಗ ನನ್ನ ಆರ್ಗನ್ ತೆಗೆಯೋದಕ್ಕೆ ಟ್ರೈ ಮಾಡ್ಬೇಡ, ನನ್ನ ದೇಹದ ಎಲ್ಲಾ ಭಾಗದಲ್ಲೂ ಕ್ಯಾನ್ಸರ್ ಹರಡಿದೆ ಎಂದು ನಮ್ಮ ಕಿಲ್ಲರ್ ಡಾಕ್ಟರ್ ನೊಂದಿಗೆ ಹೇಳಿರುತ್ತಾನೆ. ಈ ಕಡೆ ಡೋಂಗ್ಸೋನೊಂದಿಗೆ ಮಾತನಾಡೋದಕ್ಕೆ ಚೀಫ್ ರೂಫ್ ಟಾಪ್ ಗೆ ಕರೆದುಕೊಂಡು ಬಂದಿರುತ್ತಾರೆ. ಹೇಳಿ ಅರ್ಥ ಮಾಡಿಸೋದಕ್ಕಿಂತ ಮಾಡಿ ತಿಳಿಸಿಕೊಡೋಣ ಎಂದು ಡೋಂಗ್ಸೋ ತನ್ನ ಕೈ ಮರಿದು ಆ ಹ್ಯಾಂಡ್ ಕಪ್ ನ ಬಿಚ್ಚಿ ತೋರಿಸುತ್ತಾನೆ. ನಿಮಿಷದೊಳಗೆ ಡೋಂಗ್ಸೋನ ಕೈ ಹಳೆ ರೂಪಕ್ಕೆ ಬಂದಿರುತ್ತೆ. ಈ ಕಡೆ ಡಾಕ್ಟರ್ ಸ್ಟೋರಿ ಹೇಳ್ತಿರುತ್ತಾನೆ. ಡೋಂಗ್ಸೋನ ಕಣ್ಣು ತೆಗೆದ ನಂತರ ಬಾಕಿ ಇರುವಂತಹ ಶರೀರ ಭಾಗ ತೆಗೆಯುವುದಕ್ಕೆ ಕಟ್ ಮಾಡಿ ಹಾಕಿದ್ರು ಡೋಂಗ್ಸೋ ಅಲ್ಲಿಂದ ಎಸ್ಕೇಪ್ ಆದ ಅಂದಾಗ ಅದು ಅನಸ್ತೇಷಿಯಾ ಸರಿಯಾಗಿ ಕೊಡದಿರುವ ಕಾರಣ ಓಡಿ ಹೋಗಿರಬಹುದು ಅಥವಾ ನಿಮಿಷದೊಳಗೆ ಆ ಗಾಯ ಹೀಲ್ ಆಗಿರಬಹುದಾ ಎಂದು ನಮ್ಮ ಕಿಲ್ಲರ್ ಕೇಳಿದಾಗ, ಹಾಗಿದ್ದರೆ ನಿನಗೂ ಆ ಕನೆಕ್ಟ್ ನ ಕುರಿತು ಗೊತ್ತಲ್ವಾ ಎಂದು ನಮ್ಮ ಡಾಕ್ಟರ್ ಕೇಳ್ತಾನೆ. ಸೇಮ್ ಟೈಮ್ ಡೋಂಗ್ಸೋ ಹ್ಯಾಂಡ್ ಕಪ್ ನ ಬಿಚ್ಚಿದ್ದನ್ನ ಕಂಡು ಬಾಯಿ ಮುಚ್ಚದೆ ಶಾಕ್ ಆಗಿ ನಮ್ಮ ಚೀಫ್ ನಿಂತಿರುತ್ತಾರೆ. ಇದೇಗೆ ಸಾಧ್ಯ ಅಂತ ಕೇಳಿದರೆ ನನ್ನ ಬಾಡಿ ಹೀಗೆ ಅಂತ ಮಾತ್ರ ನನಗೆ ಗೊತ್ತಿರೋದು. ಹೀಗಿರುವವರನ್ನ ಕನೆಕ್ಟ್ ಎಂದು ಕರೀತಾರೆ. ಕನೆಕ್ಟ್ ನ ಬಾಡಿ ಪಾರ್ಟ್ ತೆಗೆದು ಬೇರೆ ವ್ಯಕ್ತಿಗೆ ಇಟ್ಟರೆ ಅದರ ರಿಸಲ್ಟ್ ಹೇಗಿರುತ್ತೆ ಅಂತ ರಿಸರ್ಚ್ ಮಾಡೋದಕ್ಕೆ ಡಾಕ್ಟರ್ ಡೋಂಗ್ಸೋನ ಕಣ್ಣು ಕಿಲ್ಲರ್ಗೆ ಇಟ್ಟಿದ್ದು. ಜಂಗ್ದೋ ಎಂಬ ಒಂದು ಫಾರ್ಮಸಿ ಕಂಪನಿ ಈ ತರಹದ ಕನೆಕ್ಟ್ ನ ರೆಡಿ ಮಾಡಿರೋದು. ಬಯೋ ಟ್ರಾನ್ಸ್ಪ್ಲೇಟ್ ಅಲ್ಲಿ ಇದು ಒಂದು ದೊಡ್ಡ ಸಾಧನೆಯಾಗಿದೆ. ಸಾವಿಲ್ಲದಂತಹ ಒಂದು ದೇಹ ಅವರು ತಯಾರಿಸಿದ್ದೆಂದು ಡಾಕ್ಟರ್ ಹೇಳುತ್ತಿರುವಾಗ ಇದರ ಅರ್ಥ ನನ್ನ ದೇಹದಲ್ಲೂ ಇಂಪೋರ್ಟ್ ಆದ ಒಂದು ಭಾಗ ಇದೆ ಅಂತಲ್ವಾ, ಆ ಭಾಗ ನನ್ನ ಈ ಕಣ್ಣಲ್ವಾ ಎಂದು ಕೇಳಿದಾಗ ನಾನು ಹೀಗೆ ಮಾಡಿದ್ದರಿಂದ ನಿನಗೆ ಪ್ರಾಬ್ಲಮ್ ಏನು ಆಗಿಲ್ವಲ್ಲ, ಕ್ಯಾನ್ಸರ್ ಇರುವಂತಹ ನಿನಗೆ ಒಳ್ಳೆದಲ್ವಾ ನಾನು ಮಾಡಿದ್ದೆಂದು ಡಾಕ್ಟರ್ ಹೇಳ್ತಿರುವಾಗ ನಮ್ಮ ಕಿಲ್ಲರ್ ಒಂದು ರಾಡಿಂದ ಡಾಕ್ಟರ್ ನ ತಲೆಗೆ ಹೊಡೆಯುತ್ತಿರೋದನ್ನ ತೋರಿಸುತ್ತಾರೆ. ಈ ಕಡೆ ಡೋಂಗ್ಸೋ I transplant ಮಾಡಿದ್ದು ಮತ್ತೆ ಆ ವಿಷನ್ ನ ಕುರಿತು ಚೀಫ್ ನೊಂದಿಗೆ ಹೇಳ್ತಿರುತ್ತಾನೆ. ಹೇಳಿದ ನಂತರ ಈಗ ನೀವೇನ್ ಮಾಡ್ತೀರಾ, ಜನರ ಮುಂದೆ ನನ್ನ ಎಕ್ಸ್ಪೋಸ್ ಮಾಡ್ತೀರಾ ಎಂದು ಕೇಳಿದಾಗ ನಿಜ ತಿಳಿಸಬೇಕೆಂದರೆ ಈ ಒಂದು ದಾರಿ ಇರೋದಲ್ವಾ ಎಂದು ಚೀಫ್ ಹೇಳ್ತಾರೆ. ಇದನ್ನ ಕೇಳಿ ತನ್ನ ಒಂದು ಮಾನ್ಸ್ಟರ್ ನ ಹಾಗೆ ಇವರು ನೋಡ್ತಿರೋದೆಂದು ಡೋಂಗ್ಸೋಗೆ ಗೊತ್ತಾಗುತ್ತೆ. ಅದೇ ಸಮಯ ಪಾರ್ಕ್ಗೆ ಫೋನ್ ಮಾಡಿ ಡೋಂಗ್ಸೋನ ಕುರಿತು ವಿಚಾರಿಸಿದಾಗ ಅವನ ಫಿಂಗರ್ ಪ್ರಿಂಟ್ಸ್ ರಿಜಿಸ್ಟರ್ ಮಾಡಿಲ್ಲ, ಈ ತರಹದ ವ್ಯಕ್ತಿ ಜೀವಂತವಾಗಿದ್ದಾನೆಂದು ಹೇಳೋದಕ್ಕಾಗಲ್ಲ ಅಂದಾಗ ನೀನು ಈಗ ಹೇಳಿದ್ದು ನಿಜ ಆಗಿದ್ದರೂ ಈ ಎವಿಡೆನ್ಸ್ ಇಂದ ನಿನ್ನ ಬಿಡೋದಕ್ಕಾಗಲ್ಲ ಎಂದು ಚೀಫ್ ಹೇಳಿದಾಗ ಆ ಮೂರು ಮಕ್ಕಳು ಯಾರೆಂದು ನನಗೆ ಮಾತ್ರ ಗೊತ್ತಿರೋದು, ಅದರಿಂದ ಆ ಸೈಕೋ ಕಿಲ್ಲರ್ನ ತಡೆಯಬೇಕೆಂದು ಹೇಳಿ ಡೋಂಗ್ಸೋ ತನ್ನ ಕೈಯಲ್ಲಿರುವಂತಹ ಹ್ಯಾಂಡ್ ಕಪ್ ನ ಬಿಚ್ಚುತ್ತಿರುವಾಗ ನಮ್ಮ ಚೀಫ್ ಗನ್ ತೆಗೆದು ಅವನ ನೇರ ಹಿಡಿತಾರೆ. ಆದರೆ ಇದ್ಯಾವುದನ್ನು ನಮ್ಮ ಡೋಂಗ್ಸೋ ಕೇರ್ ಮಾಡಲ್ಲ. ಈ ಲೋಕ ಯಾವತ್ತೂ ನನ್ನ ರಾಕ್ಷಸನ ಹಾಗೆ ಟ್ರೀಟ್ ಮಾಡಿದ್ದು, ನಾನು ನಿಮ್ಮೇಲೆ ನಂಬಿಕೆ ಇಡಬಾರದಿತ್ತೆಂದು ಹೇಳಿ ಡೋಂಗ್ಸೋ ಮೇಲಿಂದ ಕೆಳಗೆ ಹಾರೋದನ್ನ ತೋರಿಸುತ್ತಾರೆ. ಡೋಂಗ್ಸೋನ ತಲೆ ಹೊಡೆದು ರಕ್ತ ಬಂದರೂ ನಿಮಿಷದೊಳಗೆ ಅದು ಸರಿಯಾಗುತ್ತೆ. ಮುರಿದಂತಹ ಕೈಕಾಲು ಈಗಷ್ಟೇ ಸರಿಯಾದ ಕಾರಣ ಸ್ಪೀಡ್ ಆಗಿ ಓಡಿ ಹೋಗೋದಕ್ಕೆ ಆಗ್ತಿರೋದಿಲ್ಲ. ಡೋಂಗ್ಸೋ ಒಂದು ಕನೆಕ್ಟ್ ಅಂತ ಗೊತ್ತಿದ್ದರೂ ಅದನ್ನ ಕಂಡ ಶಾಕ್ ಅಲ್ಲಿ ನಮ್ಮ ಚೀಫ್ ಹಾಗೆ ನಿಂತಿರುತ್ತಾರೆ. ಹಾಗೆ ಡೋಂಗ್ಸೋನ ಹಿಡಿಯುವುದಕ್ಕೆ ಬರುವಷ್ಟರಲ್ಲಿ ನಮ್ಮ ಡೋಂಗ್ಸೋ ಅಲ್ಲಿಂದ ಎಸ್ಕೇಪ್ ಆಗಿರುತ್ತಾನೆ. ರೂಫ್ ಟಾಪ್ ಅಲ್ಲಿ ಈಗ ಏನಾಗಿದ್ದೆಂದು ಪಾರ್ಕ್ ಚೀಫ್ ನೊಂದಿಗೆ ಕೇಳ್ತಾನೆ. ಈ ಕಡೆ ಲಿಸಾ ನಮ್ಮ ಡೋಂಗ್ಸೋಗೆ ಫೋನ್ ಮಾಡ್ತಿರುತ್ತಾಳೆ. ಇಷ್ಟು ದಿನ ಲಿಸಾ ಆ ಮಾಫಿಯಾ ಮತ್ತೆ ಫಾರ್ಮಸಿ ಕಂಪನಿಯ ಕುರಿತು ಡೀಟೇಲ್ಸ್ ನ ಕಲೆಕ್ಟ್ ಮಾಡಿಟ್ಟಿರೋದನ್ನ ತೋರಿಸುತ್ತಾರೆ. ಲಿಸಾ ಎಷ್ಟೇ ಫೋನ್ ಮಾಡಿದ್ರು ಡೋಂಗ್ಸೋ ಫೋನ್ ಪಿಕ್ ಮಾಡ್ತಿರೋದಿಲ್ಲ. ಇದರ ಮಧ್ಯೆ ಕೈ ತಗುಲಿ ರಕ್ತ ಬರ್ತಿರುವಾಗ ಒಂದು ವೇಳೆ ಡೋಂಗ್ಸೋ ಅವರ ಕೈಗೆ ಸಿಕ್ಕಾಕೊಂಡಿರಬಹುದಾ ಎಂದು ಟೆನ್ಷನ್ ಅಲ್ಲಿ ನಿಂತಿರುತ್ತಾಳೆ. ಕೆಳಗೆ ಬಿದ್ದಂತಹ ಲಿಸಾಳ ರಕ್ತ ಅಲ್ಲಿಂದ ಮೂವ್ ಆಗ್ತಿರೋದನ್ನ ತೋರಿಸುತ್ತಾರೆ. ಈ ಕಡೆ ಮಾಫಿಯಾದ ಗ್ಯಾಂಗ್ಗೆ ಡಾಕ್ಟರ್ ಎಲ್ಲೋಗಿದ್ದಾರೆಂಬ ಐಡಿಯಾ ಇರೋದಿಲ್ಲ. ಅದರಿಂದ ಡಾಕ್ಟರ್ ನ ಬೇಗ ಎತ್ತಾಕೊಂಡ್ ಬರೋದಕ್ಕೆ ಡಾನ್ ಹೇಳ್ತಾನೆ. ಅದೇ ಸಮಯ ಅವರ ಸ್ಪೈ ಆದಂತಹ ಓಜಿ ಫೋನ್ ಮಾಡಿ ಕಿಲ್ಲರ್ ನೆನ್ನೆ ರಾತ್ರಿ ಅವನ ಫ್ಲಾಟ್ಗೆ ಹೋಗಿಲ್ಲ, ಅವನ ಫ್ಲಾಟ್ ಅಲ್ಲಿ ಕ್ಲೂ ಸಿಗಬಹುದಾ ಎಂದು ನೋಡಿ ಬರ್ತೇನೆಂದು ಹೇಳಿ ನೇರವಾಗಿ ಕಿಲ್ಲರ್ನ ಫ್ಲಾಟ್ಗೆ ಹೋಗ್ತಿರುವಾಗ ಪಕ್ಕದಲ್ಲಿ ಒಂದು ಫೋನ್ ರಿಂಗ್ ಆಗುವಂತಹ ಸೌಂಡ್ ಕೇಳಿ ಏನೋ ಒಂದು ಡೌಟ್ ಬರುತ್ತೆ. ಕಾರಣ ಲಿಸಾ ಅವನನ್ನ ಫಾಲೋ ಮಾಡ್ತಿರುತ್ತಾಳೆ. ಲಿಸಾಳ ಮಿಸ್ ಕಾಲ್ ಕಂಡು ನಮ್ಮ ಡೋಂಗ್ಸು ಅವಳಿಗೆ ಫೋನ್ ಬ್ಯಾಕ್ ಮಾಡಿದ್ದು. ಈಗ ನಮ್ಮ ಲಿಸಾ ಅವನ ಫೋನ್ ನ ಪಿಕ್ ಮಾಡೋದಿಲ್ಲ. ಇದರ ಮಧ್ಯೆ ಓಜಿನ್ ಮಿಸ್ ಆಯ್ತೆಂದು ಲಿಸಾ ಓಡಿ ಬಂದಾಗ ಓಜಿನ್ ಲಿಸಾಳ ಹಿಂದೆ ಬಂದು ಹೆದರಿಸುತ್ತಾನೆ. ನಮ್ಮ ಜಾಗದಲ್ಲಿ ಬಗ್ನೆಟ್ಟಂತಹ ಆ ನಾವೆಲಿಸ್ಟ್ ನೀನಲ್ವಾ, ಜಿನ್ಸಿಯಾಂಗ್ಗೆ ನಾವಿಟ್ಟಂತಹ ಆ ಕಣ್ಣು ನಿನಗೆ ಬೇಕಿರೋದ ಎಂದು ಕೇಳಿ ಲಿಸಾನ ಹೆದರಿಸಿದಾಗ ಜಿನ್ಸಿಯಾಂಗ್ ಯಾರೆಂದು ನಿನಗೆ ಗೊತ್ತಾ ಎಂದು ಲಿಸಾ ಅವನೊಂದಿಗೆ ಕೇಳ್ತಾಳೆ. ಇದರ ಮಧ್ಯೆ ಓಜಿನ್ ಲಿಸಾನ ಅಟ್ಯಾಕ್ ಮಾಡ್ತಾನೆ. ಅಲ್ಲಿಂದ ಸಿಂಕಟಾಗಿ ಡೋಂಗ್ಸೋ ಆ ಮಕ್ಕಳನ್ನ ಕಾಪಾಡೋದಕ್ಕೆ ಒಂದು ದಾರಿ ಕಂಡು ಹಿಡಿದಿರುತ್ತಾನೆ. ಯಾವುದೋ ಒಂದು ಎಲಿಮೆಂಟರಿ ಸ್ಕೂಲ್ ಪಕ್ಕ ಬೆಂಕಿ ಹಾಕಿದ ನಂತರ ಪೊಲೀಸ್ಗೆ ಫೋನ್ ಮಾಡಿ ಶಾಲೆಗೆ ಮಕ್ಕಳನ್ನ ಕಳುಹಿಸಿದರೆ ಕೊಲ್ಲುತ್ತೇನೆಂದು ಬೆದರಿಕೆ ಹಾಕ್ತಾನೆ. ಇದೊಂದು ಟೆರರಿಸ್ಟ್ ಅಟ್ಯಾಕ್ ಆಗಿರಬಹುದೆಂದು ಸ್ಕೂಲ್ಗೆ ರಜೆ ಘೋಷಣೆ ಮಾಡ್ತಾರೆ. ಇದು ಡೋಂಗ್ಸೋನ ಕೆಲಸ ಎಂದು ಚೀಫ್ಗೆ ಗೊತ್ತಿದ್ದರೂ ಮಕ್ಕಳ ಸೇಫ್ಟಿಗೆ ಈ ಒಂದು ತೀರ್ಮಾನ ಸರಿ ಎಂದು ಚೀಫ್ಗೆ ಗೊತ್ತಾಗುತ್ತೆ. ಈ ವಿಷಯ ನ್ಯೂಸ್ ಅಲ್ಲಿ ಕಂಡಾಗ ಇದು ಒಂದು ಒಳ್ಳೆ ಐಡಿಯಾ ಎಂದು ಕಿಲ್ಲರ್ ಹೇಳ್ತಿರುತ್ತಾನೆ. ನ್ಯೂಸ್ ನ ಕಂಡಾಗ ನಮ್ಮ ಡೋಂಗ್ಸೋಗೆ ಸ್ವಲ್ಪ ಸಮಾಧಾನವಾಗುತ್ತೆ. ಸೇಮ್ ಟೈಮ್ ನಮ್ಮ ಝೆಡ್ ಡೋಂಗ್ಸೋಗೆ ಮೆಸೇಜ್ ಮಾಡ್ತಾನೆ. ನಾನು ರೀಮೇಕ್ ಮಾಡಿದಂತಹ ನಿಮ್ಮ ಸಾಂಗ್ ನ ಕೇಳಿದ್ರ, ನಿಮ್ಮ ಅಭಿಪ್ರಾಯ ಏನೆಂದು ಕೇಳಿ ಆ ಮೆಸೇಜ್ ಬಂದಿರುತ್ತೆ. ಅದನ್ನ ಕಂಡು ಡೋಂಗ್ಸೋ ತುಂಬಾ ಹ್ಯಾಪಿ ಆಗ್ತಾನೆ. ನಾನು ಆ ಸಾಂಗ್ ನ ಕೇಳ್ದೆ, ನೀವು ಬೆಸ್ಟ್ ಮ್ಯೂಸಿಷಿಯನ್ ಎಂದು ಡೋಂಗ್ಸೋ ರೀಪ್ಲೇ ಮಾಡಿದಾಗ ನಿಮಗೆ ತುಂಬಾ ಟ್ಯಾಲೆಂಟ್ ಇದೆ, ನನ್ನೊಂದಿಗೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆಯಾ ಎಂದು ಕೇಳಿ ಝೆಡ್ ಮೆಸೇಜ್ ಮಾಡಿದಾಗ ನಮ್ಮ ಡಾಂಗ್ಸೋಗೆ ಇನ್ನೂ ತುಂಬಾ ಖುಷಿ ಆಗುತ್ತೆ. ಹಾಗಿರುವಾಗ ನಮ್ಮ ಡೋಂಗ್ಸೋಗೆ ಪುನಃ ಆ ಪೇನ್ ಶುರು ಆಗುತ್ತೆ. ಈ ಸಲ ಕಿಲ್ಲರ್ ಅವನ ಫೋನಲ್ಲಿ ಸ್ವಂತ ನಂಬರ್ ನ ಟೈಪ್ ಮಾಡಿ ತನಗೆ ಕಾಲ್ ಮಾಡೋದಕ್ಕೆ ಡೋಂಗ್ಸೋ ಹತ್ತಿರ ಹೇಳ್ತಾನೆ. ಅಂದುಕೊಂಡ ಹಾಗೆ ಡೋಂಗ್ಸೋ ಕಿಲ್ಲರ್ಗೆ ಫೋನ್ ಮಾಡ್ತಾನೆ. ಕಿಲ್ಲರ್ ಡೋಂಗ್ಸೋನ ಗಿಟಾರ್ ಮ್ಯಾನ್ ಎಂದು ಕರೀತಾನೆ. ಮಕ್ಕಳನ್ನ ಕಾಪಾಡೋದಕ್ಕೆ ನೀನು ಮಾಡಿದಂತಹ ಐಡಿಯಾ ತುಂಬಾ ಚೆನ್ನಾಗಿದೆ, ಆದರೆ ಏನ್ ಮಾಡುದು, ನೀನು ತುಂಬಾ ಲೇಟ್ ಮಾಡ್ದೆ, ನಾನು ನನ್ನ ನೆಕ್ಸ್ಟ್ ಸ್ಟೇಜ್ ನ ಸ್ಟಾರ್ಟ್ ಮಾಡ್ದೆ ಅಂದಾಗ ನಿನ್ನ ಮಾತಿನ ಅರ್ಥ ಏನೆಂದು ಡೋಂಗ್ಸೋ ಕೇಳಿದಾಗ ಅದು ಕಂಡು ಹಿಡಿಯಬೇಕಾಗಿದ್ದು ನಿನ್ನ ಕೆಲಸ ಎಂದು ಹೇಳಿ ಕಿಲ್ಲರ್ ಫೋನ್ ಕಟ್ ಮಾಡ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಒಬ್ಬ ವ್ಯಕ್ತಿ ಜಾಗಿಂಗ್ ಗೆ ಬಂದಾಗ ಕಾಲು ಎಡವಿ ಬೀಳೋದಕ್ಕೆ ಹೋದಾಗ ಡ್ರೈನೇಜ್ ನ ಪಕ್ಕ ಒಂದು ಡೆಡ್ ಬಾಡಿ ಬಿದ್ದಿರೋದನ್ನ ನೋಡೋದು. ಈ ಬಾಡಿ ನಮ್ಮ ಸ್ಪೈ ಆದಂತಹ ಆಜಿಂದಾಗಿರುತ್ತದೆ. ಅಲ್ಲಿಂದ ಸೀನ್ ಕಟ್ ಆಗಿ ಡೋಂಗ್ಸೋ ಅವನ ರೂಮ್ ಗೆ ಬಂದಾಗ ಲಿಸಾ ವೇಟ್ ಮಾಡ್ತಿರುತ್ತಾಳೆ. ಇನ್ನು ಈ ಜಾಗ ನಿನಗೆ ಸೇಫ್ ಅಲ್ಲ ಎಂದು ಹೇಳಿ ಅವಳ ರೂಮ್ಗೆ ಡೋಂಗ್ಸೋನ ಕರೆದುಕೊಂಡು ಬರ್ತಾಳೆ. ಕ್ಲೋಸ್ ಆದಂತಹ ಒಂದು ಮೂವಿ ಥಿಯೇಟರ್ ಆಗಿರುತ್ತದೆ. ಹಿಡಿಯುತ್ತಾರೆಂಬ ಭಯ ಇದ್ದರೆ ಇದರೊಳಗೆ ಕೂತರೆ ಸಾಕು, ಎಷ್ಟೇ ಕಷ್ಟ ಆದರೂ ಅದನ್ನ ಎದುರಿಸಿ ನಿನ್ನ ಕಣ್ಣು ನಾನು ತರ್ತೇನೆಂದು ಲಿಸಾ ಅವರೊಂದಿಗೆ ಹೇಳಿದಾಗ ನಿನಗೆ ಇದರ ಸೀರಿಯಸ್ನೆಸ್ ಗೊತ್ತಿಲ್ಲ, ನಿನ್ನ ಉಸಿರಿಗೆ ಅಪಾಯ ಇದೆ ಅಂದಾಗ ನಮ್ಮ ಲಿಸಾ ಅವನ ಕೈಗೆ ಒಂದು ಕತ್ತಿ ಕೊಟ್ಟು ತನ್ನ ಚುಚ್ಚೋದಕ್ಕೆ ಹೇಳ್ತಾಳೆ. ಲಿಸಾ ಹೇಳ್ತಿರೋದೇನೆಂದು ಗೊತ್ತಿಲ್ಲದೆ ಡೋಂಗ್ಸೋ ನಿಂತಿರುವಾಗ ಲಿಸಾ ಸ್ವಯಂ ತನ್ನ ದೇಹ ಕತ್ತಿಯಿಂದ ಕಟ್ ಮಾಡ್ತಾಳೆ. ನಿಮಿಷದೊಳಗೆ ಡೋಂಗ್ಸೋನ ಹಾಗೆ ಅವಳಿಗಾದಂತಹ ಆ ಗಾಯ ಹೀಲಾಗ್ತಿರುತ್ತದೆ. ಇದನ್ನ ಕಂಡು ಆಶ್ಚರ್ಯದಿಂದ ನೀನು ನನ್ನ ಹಾಗೆ ಒಂದು ಕನೆಕ್ಟ್ ಅಲ್ವಾ, ಸಣ್ಣವಳಿದ್ದಾಗ ನಿನ್ನ ಕನೆಕ್ಟ್ ಕಾಪಾಡಿದ್ದು ಅಂತ ಹೇಳಿದ್ದಲ್ಲ ಸುಳ್ಳಲ್ವಾ ಅಂದಾಗ ಅದು ಸುಳ್ಳಲ್ಲ ಎಂದು ನಮ್ಮ ಲಿಸಾ ಹೇಳ್ತಾಳೆ. ಸಣ್ಣವಳಿದ್ದಾಗ ತಾನು ಬೇರೆ ಮಕ್ಕಳ ಹಾಗೆ ಸಾಧಾರಣ ಮಗು ಅಂತ ಪ್ರೂವ್ ಮಾಡೋದಕ್ಕೆ ಸುಮ್ಮನಾದರೂ ಮೈಯಲ್ಲಿ ಬ್ಯಾಂಡೇಜ್ ಕಟ್ಟಿದ್ದೆ ಅಂದಾಗ ನಾನೀಗ ತುಂಬಾ ಹ್ಯಾಪಿ ಆಗಿದ್ದೇನೆ, ನನ್ನ ಹಾಗೆ ಇರುವಂತಹ ನಿನ್ನ ಕಂಡು ನನಗೆ ತುಂಬಾ ಖುಷಿ ಆಗ್ತಿದೆ ಅಂದಾಗ ಇನ್ಮುಂದೆ ನಿನ್ನೊಂದಿಗೆ ನಾನಿರ್ತೇನೆಂದು ಲಿಸಾ ಹೇಳ್ತಾಳೆ. ಹಾಗೆ ಅವರಿಬ್ಬರು ಈ ಅವಸರ ಯೂಸ್ ಮಾಡಿ ಕಿಸ್ ಮಾಡ್ತಾರೆ. ಅಲ್ಲಿಂದ ಸೀನ್ ಕಟ್ ಆಗಿ ಜೆಡ್ ತನ್ನ ಗರ್ಲ್ ಫ್ರೆಂಡ್ ನೊಂದಿಗೆ ಪಬ್ಗೆ ಬಂದಿರೋದನ್ನ ತೋರಿಸುತ್ತಾರೆ. ಹಾಗೆ ಪಾರ್ಟಿ ಮುಗಿದು ವಾಪಸ್ ಬರ್ತಿರುವಾಗ ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ನಿಂತಿರೋದನ್ನ ನೋಡ್ತಾರೆ. ಸ್ಪೋರ್ಟ್ ಅಲ್ಲಿ ಆ ವ್ಯಕ್ತಿ ನಮ್ಮ ಝೆಡ್ ನ ಅಟ್ಯಾಕ್ ಮಾಡ್ತಾನೆ. ಹಾಗೆ ಝೆಡ್ ನೊಂದಿಗೆ ಬೇರೆ ವ್ಯಕ್ತಿಯ ಸಾಂಗ್ ನ ಕದ್ದು ರೀಮೇಕ್ ಮಾಡಿದ್ರೆ ಹೀಗೆ ಆಗುತ್ತೆ ಅಂದಾಗ ಡೋಂಗ್ಸೋನ ವೇಷ ಧರಿಸಿ ನಮ್ಮ ಸೈಕೋ ಬಂದಿರೋದೆಂದು ನಮಗೆ ಗೊತ್ತಾಗೋದು. ಹಾಗೆ ನಮ್ಮ ಝೆಡ್ ನ ಎತ್ತಾಕೊಂಡು ಹೋಗ್ತಾನೆ. ಸ್ವಲ್ಪ ಸಮಯದ ನಂತರ ಡೋಂಗ್ಸೋನ ತೋರಿಸಿದಾಗ ಯಾವುದೋ ಒಂದು ವಿಚಿತ್ರವಾದಂತಹ ಕನಸು ಕಾಣ್ತಿರುತ್ತಾನೆ. ಕಿಲ್ಲರ್ ನ ಡ್ರಾಯಿಂಗ್ ಅಲ್ಲಿರುವಂತಹ ವಿಕ್ಟಿಮ್ ನ ಹಾಗೆ ಕಾಣಿಸುತ್ತೆ. ಈ ತರಹದ ಭಯಾನಕ ಕನಸು ಕಂಡು ಹೆದರಿ ಎದ್ದೇಳಿದಾಗ ಆ ಪೇನ್ ಜೋರಾಗುತ್ತೆ. ಕಿಲ್ಲರ್ ಆ ಮಕ್ಕಳನ್ನ ಉದ್ದೇಶಿಸಿ ಬರೆದಂತಹ ಚಿತ್ರ ಹರಿದು ತೋರಿಸುತ್ತಾನೆ. ಅದರ ಬದಲಾಗಿ ತನ್ನ ನೆಕ್ಸ್ಟ್ ವಿಕ್ಟಿಮ್ ಝೆಡ್ ಆಗಿರುತ್ತಾನೆ. ಝೆಡ್ ನ ಹೊಡೆದು ಹೊಡೆದು ಟಾರ್ಚರ್ ಮಾಡಿ ಅವನ ಎದೆ ಮೇಲೆ ಝೆಡ್ ಎಂದು ನಮ್ಮ ಸೈಕೋ ಬರೆದಿರುತ್ತಾನೆ. ಹಾಗೆ ಈ ಸೀನ ತೋರಿಸಿ ಈ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದೇನಾಗುತ್ತೆ ಅಂತ ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.